Hi, hello, welcome back to Ammu Crazy Thoughts YouTube channel. ಪ್ರತಿಯೊಂದು ಮನೆಗೂ ಈ ರೀತಿಯಾದಂತಹ ಹಿತ್ತಾಳೆ ಹಾಗೂ ರಾಗಿ ಪಾತ್ರೆ ಇದ್ದೇ ಇರ್ತವೆ. ಮಾಮೂಲಿಯಾಗಿ ಹೆಣ್ಮಕ್ಳಿಗೆ ಈ ಹಿತ್ತಾಳೆ ಹಾಗೂ ರಾಗಿ ವಸ್ತುಗಳನ್ನು ಕ್ಲೀನ್ ಮಾಡಬೇಕು, ತೊಳಿಬೇಕು ಅಂದಾಗ ಕೈ ನೋವು, ತಲೆನೋವು ಬರೋದು ಸಹಜ. ಹಳೆ ಕಾಲದಿಂದಲೂ ಈ ಪಾತ್ರೆ ಅಥವಾ ಈ ವಸ್ತುಗಳನ್ನು ತೊಳಿಲಿಕ್ಕೆ ಅಂತ ಹುಣಸೆ ಹಣ್ಣು ಅಥವಾ ಕೆಂಪು ಮಣ್ಣು ಅಥವಾ ಇಟ್ಟಿಗೆನ ಬಳಸಿ ಕ್ಲೀನ್ ಮಾಡ್ತಿದ್ರು. ಈಗಲೂ ಸಹ ಕೆಲವರು ಅದೇ ರೀತಿಯಾಗಿ ಕ್ಲೀನ್ ಮಾಡ್ತಾರೆ. ಇನ್ನು ಕೆಲವರು ಪೀತಾಂಬರಿ ಅಂತ ಬರುತ್ತೆ, ಅದರಲ್ಲೂ ಸಹ ಕ್ಲೀನ್ ಮಾಡ್ತಾರೆ. ಪೀತಾಂಬರಿಯಲ್ಲಿ ಕ್ಲೀನ್ ಆದರೂ ಸಹ ಜಾಸ್ತಿ ಹೊತ್ತು ನಾವು ಈ ಪಾತ್ರೆಗಳನ್ನು ಉಜ್ಜಲಿಕ್ಕೆ ಪೀತಾಂಬರಿನ ಬಳಸೋದ್ರಿಂದ ಕೈ ಉರಿಯುತ್ತೆ ಹಾಗೂ ಕೈ ಸ್ವಲ್ಪ ಕಪ್ಪಾಗುತ್ತೆ. ಹಾಗಾಗಿ ನಾನಿಲ್ಲಿ ತೋರಿಸಿರುವಂತಹ ಈ ಲಿಕ್ವಿಡನ್ನು ಬಳಸಿ ನಾವು ಸಿಂಪಲ್ಲಾಗಿ ನೆನೆಸಿಟ್ಟು ಒಂದು 5 ನಿಮಿಷದಲ್ಲೇ ಫುಲ್ ಕ್ಲೀನ್ ಮಾಡ್ಕೊಳ್ಬೋದು. ಬನ್ನಿ, ಯಾವ ರೀತಿ ಇವನ್ನ ನೀರಿನಿಂದ ಈ ಲಿಕ್ವಿಡಿಂದ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ಉಜ್ಜೋ ಅವಶ್ಯಕತೆ ಇಲ್ಲ, ಒಂದು 5 ನಿಮಿಷ ಇದನ್ನ ನೆನೆಸಿಟ್ರೆ ಸಾಕು, ತುಂಬಾನೇ ನೀಟಾಗಿ ಕ್ಲೀನ್ ಆಗ್ತವೆ. ಯಾವ ರೀತಿ ಆ ಲಿಕ್ವಿಡನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಈ ರೀತಿ ಅಗಲವಾದಂತಹ ಒಂದು ಬಟ್ಲು ಅಥವಾ ಪಾತ್ರೆಗೆ ಮುಕ್ಕಾಲು ಭಾಗದಷ್ಟು ಅಥವಾ ಅರ್ಧ ಭಾಗದಷ್ಟು ನೀರನ್ನು ತಗೊಂಡಿದ್ದೇನೆ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಬೋದು, 2 ಟೇಬಲ್ ಸ್ಪೂನ್ ಆಗುವಷ್ಟು ಕಲ್ಲುಪ್ಪು ಅಥವಾ ಪುಡಿ ಉಪ್ಪು ಯಾವ್ದು ಬೇಕಾದರೂ ಸೇರಿಸ್ಕೊಳ್ಬೋದು. ಈ ರೀತಿ ಕಲ್ಲುಪ್ಪನ್ನು ಸೇರಿಸಿದ ನಂತರ 2 ಟೇಬಲ್ ಸ್ಪೂನ್ ಆಗುವಷ್ಟು ಸೋಪಿನ ಪುಡಿನ ಬಳಸ್ತಾ ಇದ್ದೇನೆ. ಸೋಪಿನ ಪುಡಿ ಬದಲಿಗೆ ನಾವು ವಿಮ್ ಲಿಕ್ವಿಡ್ ಬರುತ್ತಲ್ಲ, ಮಾಮೂಲಿ ಪಾತ್ರೆ ಉಜ್ಜುವಂತಹ ವಿಮ್ ಲಿಕ್ವಿಡ್, ಅದು ಬೇಕಾದರೂ 2 ಟೇಬಲ್ ಸ್ಪೂನ್ ಆಗುವಷ್ಟು ಬಳಸ್ಬೋದು. ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು, 2 ಟೇಬಲ್ ಸ್ಪೂನ್ ಆಗುವಷ್ಟು ನಿಂಬೆ ಉಪ್ಪು ಅಂತ ಸಿಗುತ್ತೆ, ಸಿಟ್ರಿಕ್ ಆಸಿಡ್ ಅಂತ ಮಾಮೂಲಿಯಾಗಿ ಅಂಗಡಿಗಳಲ್ಲೆಲ್ಲ ಇದು ಸಿಗುತ್ತೆ. ಈ ನಿಂಬೆ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವಿಲ್ಲಿ ಹಾಕಿರುವಂತಹ ಕಲ್ಲುಪ್ಪು ಎಲ್ಲ ಕರಗೋ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಉಪ್ಪು ಎಲ್ಲ ಹಾಕಿ 1 ನಿಮಿಷ ನಾನು ಹಾಗೆ ಬಿಟ್ಟ ನಂತರ ಮತ್ತೊಮ್ಮೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ, ಈಗ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು, ಇದು ರಾಗಿ ಚೊಂಬು. ಇದನ್ನ ಈ ರೀತಿಯಾಗಿ ಒಂದು 10 ಸೆಕೆಂಡ್ ಈ ರೀತಿಯಾಗಿ ಡಿಪ್ ಮಾಡಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು ಡಿಫ್ರೆನ್ಸು. ಈ ರೀತಿಯಾಗಿ ಒಂದು 2ರಿಂದ 3 ನಿಮಿಷ ನೆನೆಸಿಟ್ವಿ ಅಂದಲ್ಲಿ ಕ್ಲೀನಾಗಿ ಇದು ಕ್ಲೀನ್ ಆಗ್ಬಿಡುತ್ತೆ. ನೋಡ್ಬೋದು ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ತುಂಬಾನೇ ಈಸಿಯಾಗಿ ಇದು ಕ್ಲೀನ್ ಆಗ್ಬಿಡುತ್ತೆ. ನಂತರ ಈ ರೀತಿ ಕಲಶದ ಚೊಂಬನ ತೋರಿಸ್ತಾ ಇದ್ದೇನೆ, ನೋಡ್ಬೋದು.
ಒಂದು 5ರಿಂದ 10 ಸೆಕೆಂಡ್ ಈ ರೀತಿಯಾಗಿ ನೀರಲ್ಲಿ ಡಿಪ್ ಮಾಡಿ ಇಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಂತ. ಇನ್ನೊಂದನ್ನು ನಾನಿಲ್ಲಿ ತೋರಿಸ್ತೀನಿ, ನೋಡ್ಬೋದು. ಕೈಯನ್ನು ನೋಯಿಸ್ಕೊಂಡು ಉಜ್ಜೋ ಅವಶ್ಯಕತೆ ಇಲ್ಲ, ತಿಕ್ಕೋ ಅವಶ್ಯಕತೆ ಇಲ್ಲ. ಈ ರೀತಿ ಒಂದು 5 ನಿಮಿಷ ನೆನೆಸಿಟ್ವಿ ಅಂತಲ್ಲಿ ನೋಡ್ಬೋದು ಡಿಫ್ರೆನ್ಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ಅಂತ. ಈ ರೀತಿಯಾಗಿ ಈ ಬಟ್ಲು ಎಷ್ಟು ಹಿಡಿಯುತ್ತೋ ಅಷ್ಟನ್ನು ನಾನಿಲ್ಲಿ ನೆನೆಸಿಡ್ತಾ ಇದ್ದೇನೆ. ಈ ತಟ್ಟೆನೂ ಸಹ ತೋರಿಸ್ತೇನೆ. ಈ ರೀತಿಯಾಗಿ ಸ್ವಲ್ಪ ಡಿಪ್ ಮಾಡಿ ಒಂದು 5ರಿಂದ 10 ಸೆಕೆಂಡ್ ಈ ರೀತಿ ಇಟ್ಟು ತೋರಿಸ್ತಾ ಇದ್ದೇನೆ, ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಕಾಣುತ್ತೆ ಅಂತ. ನಾನಿಲ್ಲಿ ಈ ಬಟ್ಲಿಗೆ ಇಡಿಸುವಷ್ಟು ಈ ರೀತಿಯಾಗಿ ಇಟ್ಟು ಒಂದು 5ರಿಂದ 10 ನಿಮಿಷ ಹಾಗೆಯೇ ನೆನೆಯಲಿಕ್ಕೆ ಬಿಡ್ತೇನೆ. ನೋಡ್ಬೋದು ನಾನಿಲ್ಲಿ ಒಂದು 5 ನಿಮಿಷ ನೆನೆಯಲು ಬಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ಅಂತ. ಮತ್ತೆ ಇವನ್ನ ತಿಕ್ಕೋ ಅವಶ್ಯಕತೆ ಇಲ್ಲ, ಉಜ್ಜೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ನೋಡ್ಬೋದು. ಈ ರೀತಿಯಾಗಿ ಕೈಯನ್ನು ನೋಯಿಸ್ಕೊಳ್ದೇನೆ ತುಂಬಾನೇ ಈಸಿಯಾಗಿ ಈ ರೀತಿಯಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು ಹಿತ್ತಾಳೆ ಹಾಗೂ ರಾಗಿ ಪಾತ್ರೆ, ತಾಮ್ರದ ಪಾತ್ರೆಗಳನ್ನ. ಇವನ್ನ ಈ ರೀತಿಯಾಗಿ ತೆಗೆದಿಟ್ಟು ಮಿಕ್ಕಂತಹ ವಸ್ತುಗಳನ್ನ ನಾನಿಲ್ಲಿ ಈ ನೀರಲ್ಲೇನೆ ನೆನೆಸಿಡ್ತೇನೆ. ನಾನಿಲ್ಲಿ ದೀಪನ ಈ ರೀತಿಯಾಗಿ ಪಾರ್ಟ್ ಪಾರ್ಟ್ ತೆಗೆದು ಇವನ್ನ ನೆನೆಸಿಡ್ತಾ ಇದ್ದೇನೆ ನೀರಲ್ಲಿ. ಈ ತಟ್ಟೆ ಹಿಡಿಯಲ್ಲ, ಹಾಗಾಗಿ ಒಂದು ಅಗಲವಾದ ತಟ್ಟೆಗೆ ಸ್ವಲ್ಪ ಈ ಲಿಕ್ವಿಡ್ ಅಥವಾ ನೀರನ್ನ ಸೇರಿಸಿ ಈ ತಟ್ಟೆನೂ ನಾನಿಲ್ಲಿ ಒಂದು 5 ನಿಮಿಷ ನೆನೆಸಿಡ್ತೇನೆ. ಈ ರೀತಿಯಾಗಿ ಒಂದು ಅಗಲವಾದ ತಟ್ಟೆಗೆ ಈ ತಟ್ಟೆನ ಇಟ್ಟು ಸ್ವಲ್ಪ ನೀರನ್ನ ಇದರ ಮೇಲೆ ಈ ರೀತಿಯಾಗಿ ಹಾಕಿ ಒಂದು 5 ನಿಮಿಷ ಇದನ್ನ ನೆನೆಸಿಡ್ತೇನೆ. ನೋಡ್ಬೋದು ನಾವು ಮೊದಲಿಗೆ ಕ್ಲೀನ್ ಮಾಡಿರುವಂತಹ ವಸ್ತುಗಳು ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿದ್ದಾವೆ ಅಂತ. 4-5 ದಿನ ಅಥವಾ ಒಂದು ವಾರಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ ಅಂದವರು ಇವನ್ನ ಇದೇ ರೀತಿ ತೊಳೆದು ಇಡ್ಬೋದು. ಆದರೆ ಒಂದು ವಾರ 15 ದಿನ ನಾವು ತೊಳೆಯಲ್ಲ, ಕ್ಲೀನ್ ಮಾಡಲ್ಲ ಅಂದವರು ಇವನ್ನ ಸ್ವಲ್ಪ ಪೀತಾಂಬರಿನ ಬಳಸಿ ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಉಜ್ಜೋ ಅವಶ್ಯಕತೆ ಇಲ್ಲ, ಸ್ವಲ್ಪ ನಾವು ಮಾಮೂಲಿಯಾಗಿ ಪಾತ್ರೆನ ತೊಳಿತೀವಲ್ಲ ಅದೇ ರೀತಿಯಾಗಿ ಮಾಮೂಲಿಯಾಗಿ ಪಾತ್ರೆ ಸ್ಕ್ರಬ್ಬರ್ನಿಂದ ಈ ರೀತಿಯಾಗಿ ತೊಳೆದುಕೊಳ್ಬೇಕಾಗುತ್ತೆ. ನೋಡ್ಬೋದು ಈ ರೀತಿಯಾಗಿ ಪ್ರೆಸ್ ಮಾಡಿ ಉಜ್ಜೋ ಅವಶ್ಯಕತೆ ಇಲ್ಲ, ಮಾಮೂಲಿಯಾಗಿ ಪಾತ್ರೆ ತೊಳಿತೀವಲ್ಲ ಆ ರೀತಿಯಲ್ಲಿ ನಾವು ಇದನ್ನ ತೊಳೆದುಕೊಳ್ಬೇಕಾಗುತ್ತೆ. ಎಲ್ಲವನ್ನ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಒಂದು ವಾರ 15 ದಿನ ಇಟ್ರು ಸ್ವಲ್ಪನೂ ಇವು ಕಲೆ ಆಗಲ್ಲ, ಮಾಸಲ್ಲ. ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಬೋದು. ಇಲ್ಲ ನಾವು 4-5 ದಿನಕ್ಕೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ ಅಂದವರು ಹಾಗೇನೆ ತೊಳೆದಿಡ್ಬೋದು ಇವನ್ನ.
ಈ ರೀತಿಯಾಗಿ ಸಿಂಪಲ್ ಆಗಿ ಈ ರೀತಿಯಾಗಿ ತೊಳ್ಕೊಂಡ್ರೆ ಸಾಕು. 10 ದಿನದ ತನಕ ಶೈನಿಂಗ್ ಹಾಗೇನೆ ಇರ್ತವೆ, ಕ್ಲೀನ್ ಆಗಿರ್ತವೆ. ಇವನ್ನ ತೊಳೆದು ತೋರಿಸ್ತೇನೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿರ್ತವೆ ಅಂತ. ನೋಡ್ಬೋದು ಒಂಚೂರು ಮಚ್ಚೆ ಇಲ್ದೇನೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ಅಂತ. ಎಲ್ಲವನ್ನ ಇದೇ ರೀತಿಯಾಗಿ ತೊಳೆದು ತೋರಿಸ್ತೇನೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ಅಂತ. ಸ್ವಲ್ಪನೂ ಮಚ್ಚೆ ಇಲ್ದೇನೆ ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಕ್ಲೀನ್ ಆಗಿದ್ದಾವೆ. ನೋಡ್ಬೋದು ಎಲ್ಲವೂ ಕ್ಲೀನ್ ಆಗಿದ್ದಾವೆ. ಮತ್ತೆ ನಾವು ನೆನೆಸಿಟ್ಟಂತಹ ಈ ದೀಪನ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದ್ದಾವೆ ಅಂತ. ಇವನ್ನು ಹಾಗೇನೆ ಸ್ವಲ್ಪ ಪೀತಾಂಬರಿನ ಬಳಸಿ ಸ್ವಲ್ಪ ಇವನ್ನ ತೊಳೆದುಕೊಳ್ತೇನೆ. ಸ್ವಲ್ಪ ಈ ರೀತಿ ಪೀತಾಂಬರಿನ ಬಳಸಿ ತೊಳೆದುಕೊಳ್ಳೋದ್ರಿಂದ ಜಾಸ್ತಿ ದಿನ ಹಾಗೇನೆ ಇಡ್ಬೋದು, ಶೈನಿಂಗ್ ಹಾಗೇನೆ ಇರ್ತವೆ ಅಂತ ಅಷ್ಟೇನೆ. ತಟ್ಟೆನೂ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಇದನ್ನ ಸ್ವಲ್ಪ ಪೀತಾಂಬರಿನ ಬಳಸಿ ಇದನ್ನ ಲೈಟಾಗಿ ತೊಳೆದುಕೊಳ್ತೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಾಸ್ತಿ ಹೊತ್ತು ಉಜ್ಜೋ ಅವಶ್ಯಕತೆ ಏನಿಲ್ಲ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿ ತೊಳೆದ್ಕೊಂಡ್ರೆ ಸಾಕು. ನೋಡ್ಬೋದು ಶೈನಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಿದಾವೆ ಅಂತ. ಆಗ್ಲೇನೆ ಇವನ್ನ ತೊಳೆದು ತೋರಿಸ್ತೇನೆ. ಒಂದೊಂದಾಗಿ ಇವನ್ನ ನೀಟಾಗಿ ತೊಳೆದು ತೋರಿಸ್ತೇನೆ. ನೋಡ್ಬೋದು ಎಷ್ಟು ಶೈನಿಂಗ್ ಆಗಿ ಕಾಣ್ತಿದ್ದಾವೆ ಅಂತ. ಅವಶ್ಯಕತೆ ಇತ್ತು ಅಂದಲ್ಲಿ ಪೀತಾಂಬರನ ಬಳಸಿ ನಾವು ಉಜ್ಜಿ ತೊಳಿಬೋದು, ಇಲ್ಲ ಅಂದಲ್ಲಿ ಲಿಕ್ವಿಡ್ ಅಲ್ಲೇ ನಾವು ನೆನೆಸಿ ತೊಳೆದ್ರೂ ಸಾಕಾಗುತ್ತೆ. ನೋಡ್ಬೋದು ದೀಪನ ಸೆಟ್ ಮಾಡಿದ್ದೇನೆ, ಎಷ್ಟು ಶೈನಿಂಗ್ ಆಗಿ ಕಾಣ್ತಿದ್ದಾವೆ ಅಂತ. ಹಾಗೇನೆ ಈ ತಟ್ಟೆ ನೋಡ್ಬೋದು ಮೊದಲಿಗೆ ಹೇಗಿತ್ತು ಈಗ ಹೇಗಿದೆ ಅಂತ. ಇವೆಲ್ಲವನ್ನ ನಾನಿಲ್ಲಿ ಒಂದು ಪ್ಲೇಟಿಗೆ ತೊಳೆದು ಜೋಡಿಸ್ತಾ ಇದ್ದೇನೆ.
ನೋಡ್ಬೋದು ಈ ಪಾತ್ರೆ ಎಷ್ಟು ಶೈನಿಂಗ್ ಆಗಿದ್ದಾವೆ ಅಂತ. ಈ ರೀತಿಯಾಗಿ ಕ್ಲೀನ್ ಮಾಡಿ ತೊಳೆದಿಟ್ಟಂತಹ ಈ ರಾಗಿ ಪಾತ್ರೆ, ಹಿತ್ತಾಳೆ ಪಾತ್ರೆಗಳನ್ನು ನಂತರ ಒಂದು ಬಟ್ಟೆಯಲ್ಲಿ, ಸ್ವಚ್ಛವಾದಂತಹ ಬಟ್ಟೆಯಲ್ಲಿ ಒರೆಸಿ ಇಡಬೇಕಾಗುತ್ತೆ. ನೀರಿನಂಶ ಇತ್ತು ಅಂದಲ್ಲಿ ಅದು ಹಾಗೇನೆ ಮಚ್ಚೆ ಉಳಿಯುತ್ತೆ. ಹಾಗಾಗಿ ಈ ರೀತಿ ಡ್ರೈ ಆದಂತಹ ಕ್ಲಾತಿಂದ ನೀಟಾಗಿ ಒರೆಸಿ ಇಟ್ವಿ ಅಂದಲ್ಲಿ ಸ್ವಲ್ಪನೂ ಮಚ್ಚೆ ಇಲ್ದೇನೆ ನೀಟಾಗಿ ಕ್ಲೀನ್ ಆಗಿರ್ತವೆ. ಒಂದು ವಾರ 10 ದಿನ ತನಕ ಇದೇ ಶೈನಿಂಗಲ್ಲಿರ್ತವೆ. ಜಾಸ್ತಿ ದಿನ ಈ ರಾಗಿ ಪಾತ್ರೆ, ಹಿತ್ತಾಳೆ ಪಾತ್ರೆ ಅಥವಾ ವಸ್ತುಗಳು ಶೈನಿಂಗಲ್ಲಿ ಇದೇ ಶೈನಿಂಗಲ್ಲಿ ಇರಬೇಕು ಅಂದಲ್ಲಿ ಈ ಟಿಪ್ಪನ್ನು ತಪ್ಪದೆ ಟ್ರೈ ಮಾಡಿ. ಈ ರೀತಿ ಬಟ್ಟೆಯಿಂದ ಒರೆಸಿಡೋದ್ರಿಂದ ಶೈನಿಂಗ್ ಹಾಗೇನೆ ಇರ್ತವೆ. ತೊಳೆದಿಟ್ಟಂತಹ ಪಾತ್ರೆಗಳನ್ನ ಹಾಗೇನೆ ಇಟ್ವಿ ಅಂದಲ್ಲಿ ನೀರಿನ ಡ್ರಾಪ್ ಡ್ರಾಪು ಹಾಗೇನೆ ಉಳಿದ್ಬಿಡುತ್ತೆ, ಅದು ಹಾಗೇನೆ ಎದ್ದು ಕಾಣುತ್ತೆ. ಹಾಗಾಗಿ ಈ ರೀತಿ ಡ್ರೈ ಕ್ಲಾತಿಂದ ಒರೆಸ್ಬೇಕಾಗುತ್ತೆ. ನಾನು ಎಲ್ಲವನ್ನ ಇದೇ ರೀತಿಯಾಗಿ ನೀಟಾಗಿ ಒರೆಸಿ ಒಂದು ಪ್ಲೇಟಿಗೆ ಜೋಡಿಸ್ಕೊಳ್ತಾ ಇದ್ದೇನೆ. ನೋಡ್ಬೋದು ಎಲ್ಲವನ್ನ ನೀಟಾಗಿ ಒರೆಸಿದ್ದಾಯ್ತು. ಎಷ್ಟು ಶೈನಿಂಗ್ ಆಗಿ ಕಾಣ್ತಿದ್ದಾವೆ ಅಂತ ನೋಡ್ಬೋದು. ನಾನಿಲ್ಲಿ ಫೋಟೋನು ಹಾಕ್ತೇನೆ, ನೋಡ್ಬೋದು. ಮೊದಲಿಗೆ ಯಾವ ರೀತಿ ಇದ್ವು ಅಂತ, ನಂತರ ಕ್ಲೀನ್ ಮಾಡಿದ ನಂತರ ಯಾವ ರೀತಿ ಕಾಣ್ತಿದ್ದಾವೆ ಅಂತ, ಎಷ್ಟು ಶೈನಿಂಗ್ ಆಗಿದ್ದಾವೆ ಅಂತ ನೀವೇ ನೋಡ್ಬೋದು. ನೋಡಿದ್ರಲ್ಲ, ಹಿತ್ತಾಳೆ ಹಾಗೂ ರಾಗಿ ವಸ್ತುಗಳನ್ನ ಉಜ್ಜದೇನೆ ತಿಕ್ಕದೇನೆ ಈ ಲಿಕ್ವಿಡ್ ಅನ್ನ ಬಳಸಿ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ದೇವರ ವಿಗ್ರಹಗಳು ಇದ್ದಲ್ಲಿ ಅವನು ಸಹ ಒಂದು 5 ನಿಮಿಷ ಈ ಲಿಕ್ವಿಡ್ ಅಲ್ಲಿ ನೆನೆಸಿ ನೀಟಾಗಿ ತುಂಬಾನೇ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.